ಕಾಂಗ್ರೆಸ್ನಲ್ಲಿ ಈಗ ರಾಜಕೀಯ ಚಟುವಟಿಕೆ ಗರಿಗೆದರಿದೆ. ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಇಂದು ರಾತ್ರಿ ಬೆಂಗಳೂರಿಗೆ ಆಗಮಿಸುತ್ತಿದ್ದಾರೆ. ಸೊ ರಾಜ್ಯ ಕಾಂಗ್ರೆಸ್ನಲ್ಲಿ ಗರಿಗೆದರಿದ ರಾಜಕೀಯ ಚಟುವಟಿಕೆ ಇವತ್ತು ರಾತ್ರಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ಬೆಂಗಳೂರಿಗೆ ಆಗಮಿಸುತ್ತಿದ್ದಾರೆ. ಬೆಂಗಳೂರಿಗೆ ರಾತ್ರಿ ಆಗಮಿಸಲಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ. ನಾಳೆ ಇಡೀ ದಿನ ಕಾಂಗ್ರೆಸ್ ನಾಯಕರ ಜೊತೆ ಸರಣಿ ಸಭೆ ಇದೆ. ನಾಳೆ ಸಂಜೆ ಆರಕ್ಕೆ ಖಾಸಗಿ ಹೋಟೆಲ್ನಲ್ಲಿ ಸಿಎಲ್ಪಿ ಸಭೆ. ಜನವರಿ ಇಪ್ಪತ್ತೊಂದರಂದು ಬೆಳಗಾವಿಯಲ್ಲಿ ಗಾಂಧಿ ಸಮಾವೇಶ. ಸಮಾವೇಶದ ಪೂರ್ವ ಸಿದ್ಧತೆಗೆ ಆಗಮಿಸ್ತಾ ಇರುವಂತಹ ಸುರ್ಜೇವಾಲಾ. ಇದೇ ವೇಳೆ ಒಂದಷ್ಟು ರಾಜ್ಯ ಕಾಂಗ್ರೆಸ್ನ ವಿದ್ಯಮಾನಗಳು ಕೂಡ ಚರ್ಚೆ ಆಗುವಂತ ನಿರೀಕ್ಷೆ. ಅದರಲ್ಲಿ ಬಹಳ ವಿಶೇಷವಾಗಿ ಡಿನ್ನರ್ ಏನು ಈ ಡಿನ್ನರ್ ಒಂದು ಮೀಟಿಂಗ್ ಇತ್ತು, ಅದಕ್ಕೆ ಬ್ರೇಕ್ ಹಾಕ್ತಂಥ ವಿಷಯ ಕೂಡ ಚರ್ಚೆಗೆ ಬರುತ್ತೆ ಅಂತ. ಸೊ ಕಾಂಗ್ರೆಸ್ನಲ್ಲಿ ಸದ್ಯಕ್ಕೆ ರಾಜಕೀಯ ಚಟುವಟಿಕೆ ಬಹಳ ಬಿರುಸಾಗಿ ಗರಿಗೆದರ್ತಾ ಇದೆ. ಒಂದಷ್ಟು ಸೂಚನೆಗಳನ್ನು ರಾಜ್ಯದ ನಾಯಕರಿಗೆ ಕೊಡುವಂಥ ನಿರೀಕ್ಷೆ ಇದೆ, ಹಿರಿಯರು ಕಿರಿಯರು ಅಂತ. ಸೊ ಅವರವರಿಗೆ ಬೇಕಾದಂಥ ಒಂದಷ್ಟು ಇನ್ಸ್ಟ್ರಕ್ಷನ್ಗಳನ್ನು ಹೈಕಮಾಂಡ್ನಿಂದ ಏನವರು ಹೊತ್ತು ತರ್ತಾರೆ ಅದೆಲ್ಲವನ್ನು ಕೂಡ ವಿವರಿಸುವಂಥ ನಿರೀಕ್ಷೆ ಇದೆ. ಇನ್ನು ಪಕ್ಷದ ಒಗ್ಗಟ್ಟನ್ನು ಕಾಪಾಡೋದಕ್ಕೆ ಕೆಲವು ಮಹತ್ವದ ಸೂಚನೆಯನ್ನು ನೀಡಬಹುದು. ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡುವ ಬಗ್ಗೆ ಸೂಚನೆ ಸಾಧ್ಯತೆ. ಹಿರಿಯರು ಕಿರಿಯರಿಗೆ ಸುರ್ಜೇವಾಲಾ ಸೂಚನೆ ನೀಡುವಂತ ಸಾಧ್ಯತೆ ಇದೆ. ಡಿನ್ನರ್ ಪಾಲಿಟಿಕ್ಸ್ನ ಗೊಂದಲಗಳಿಗೆ ಬ್ರೇಕ್ ಹಾಕುವಂತ ನಿರೀಕ್ಷೆ ಇದೆ. ಇದೇ ವೇಳೆ ಎಸ್ ಸಿ ಎಸ್ ಟಿ ಸಚಿವರಿಂದ ಸಭೆಯ ಅಜೆಂಡಾ, ಯಾಕೆ ಆ ಸಭೆಯನ್ನ ಕರೆಯಲಾಗಿತ್ತು, ಏನದರ ಉದ್ದೇಶ, ಇದನ್ನ ಮನವರಿಕೆ ಮಾಡುವಂತ ಸಾಧ್ಯತೆ ಇದೆ. ಸುರ್ಜೇವಾಲಾಗೆ ಮನವರಿಕೆ ಮಾಡುವ ಮೂಲಕ ಹೈಕಮಾಂಡ್ಗೂ ಕೂಡ ಆ ವಿಚಾರವನ್ನ ಏನು ತಿಳಿಸುವಂತ ನಿಟ್ಟಿನಲ್ಲಿ ಎಲ್ಲ ಸಿದ್ಧತೆಗಳಾಗ್ತಾ ಇದೆ. ಸೊ ಕಾಂಗ್ರೆಸ್ನಲ್ಲಿ ಸಿ ಎಲ್ ಪಿ ಮೀಟಿಂಗ್ ನಾಳೆ ನಡೆಯುತ್ತೆ. ಇವತ್ತು ರಾತ್ರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ರಾಜ್ಯಕ್ಕೆ ಆಗಮಿಸ್ತಿದ್ದಾರೆ, ಬೆಂಗಳೂರಿಗೆ ಆಗಮಿಸ್ತಾ ಇದ್ದಾರೆ. ಪ್ರಸನ್ನ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಪ್ರಸನ್ನ, ಈಗ ಗಮನಿಸ್ತಾ ಇದ್ವಿ ಕಾಂಗ್ರೆಸ್ನಲ್ಲಿ ಏನೇನಾಗ್ತಿದೆ ಅಂತ. ಒಂದ್ ಕಡೆ ಡಿನ್ನರ್ ಮೀಟಿಂಗ್ ವಿಚಾರ ಬಹಳ ಚರ್ಚೆಗೆ ಗ್ರಾಸವಾಗಿತ್ತು. ಸುದಾದ ನಂತರ ಈ ಟೆಂಪಲ್ ರನ್ ವಿಚಾರ ಇರ್ಬೋದು, ಕೆ ಎನ್ ರಾಜಣ್ಣ ಕೊಟ್ಟಂತ ಸ್ಟೇಟ್ಮೆಂಟ್ಗಳಿರ್ಬೋದು. ಸೊ ಇದೆಲ್ಲವನ್ನು ಕೂಡ ಗಮನಿಸಿದಾಗ ಕಾಂಗ್ರೆಸ್ನಲ್ಲಿ ಒಂದಷ್ಟು ಪ್ಯಾಚಪ್ ಆಗುವಂತ ಕೆಲಸಗಳು ಆಗಬೇಕಾಗಿದೆ. ಜೊತೆಗೆ ಮುಂಬರುವಂತ ಒಂದಷ್ಟು ಚುನಾವಣೆಗಳು, ಲೋಕಲ್ ಬಾಡಿ ಒಂದು ಎಲೆಕ್ಷನ್ಗಳಿದೆ, ಅದು ಕೂಡ ಮುಖ್ಯ ಆಗುತ್ತೆ. ಸೊ ಈ ಮೀಟಿಂಗ್ನ ಉದ್ದೇಶ ಏನು, ನಾಳೆ ಎಷ್ಟೊತ್ತಿಗೆ ಬರ್ತಿದ್ದಾರೆ ರಣದೀಪ್ ಸಿಂಗ್ ಸುರ್ಜೇವಾಲಾ?
ಅವಿನಾಶ್, ಅಭಿವೃದ್ಧಿ ಕೆಲಸಗಳ ಮೂಲಕ ಸರ್ಕಾರ ಜನರ ಮುಂದೆ ಹೋಗಬೇಕಾಗಿತ್ತು. ಆದ್ರೆ ಇದೀಗ ಡಿನ್ನರ್ ಪಾಲಿಟಿಕ್ಸ್ ನ ಗೊಂದಲಗಳ ಕಾರಣಕ್ಕೋಸ್ಕರ ಕಾಂಗ್ರೆಸ್ ಸಾಕಷ್ಟು ಸದ್ದು ಮಾಡ್ತಿದೆ. ರಾಜಕೀಯ ಚಟುವಟಿಕೆಗಳು ಕೂಡ ಗರಿಗೆದರಿದ್ದಾವೆ. ಇವತ್ತು ರಾತ್ರಿ ತಡರಾತ್ರಿಯ ವೇಳೆಗೆ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿಯಾಗಿರುವಂತಹ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಬೆಂಗಳೂರಿಗೆ ಬರ್ತಾ ಇದ್ದಾರೆ. ನಾಳೆ ಇಡೀ ದಿನವೂ ಕೂಡ ಮ್ಯಾರಥಾನ್ ಮೀಟಿಂಗ್ಗಳಿದಾವೆ. ಬೆಳಗಾವಿಯ ಅಧಿವೇಶನ, ಗಾಂಧೀಜಿಯವರು ಬೆಳಗಾವಿಗೆ ಭೇಟಿ ಕೊಟ್ಟು ನೂರು ವರ್ಷ ತುಂಬುತ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಅಲ್ಲಿ ಜನವರಿ ಇಪ್ಪತ್ತೊಂದನೇ ತಾರೀಕಿನಂದು ಬೃಹತ್ ಸಮಾವೇಶವನ್ನ ಆಯೋಜನೆ ಮಾಡೋದಕ್ಕೆ ಕಾಂಗ್ರೆಸ್ ನಿರ್ಧಾರವನ್ನ ಮಾಡಿದೆ. ಆ ಸಭೆಯ ಪೂರ್ವಭಾವಿ ಸಿದ್ಧತೆಗಳನ್ನ ಪರಿಶೀಲನೆಗೆ ಅಂತ ಹೇಳಿ ನಾಳೆ ಸುರ್ಜೇವಾಲ ಅವರು ಬರ್ತಾ ಇದ್ದಾರೆ. ಸಾಯಂಕಾಲ ಸಂಜೆ ಆರು ಗಂಟೆಗೆ ಖಾಸಗಿ ಹೋಟೆಲ್ನಲ್ಲಿ ಕಾಂಗ್ರೆಸ್ ಶಾಸಕಾಂಗ ಸಭೆಯನ್ನು ಕೂಡ ನಿಗದಿ ಮಾಡಲಾಗಿದೆ. ಈ ಒಂದು ಸಭೆ ಅತ್ಯಂತ ಮಹತ್ವವನ್ನು ಪಡೆದುಕೊಂಡಿದೆ. ಪ್ರಮುಖವಾಗಿ ಕಳೆದ ಹಲವಾರು ದಿನಗಳಿಂದ ಕಾಂಗ್ರೆಸ್ ಒಂದು ರೀತಿಯಲ್ಲಿ ಇಬ್ಬಾಗ ಆದಂತಾಗಿದೆ. ಡಿನ್ನರ್ ಪಾಲಿಟಿಕ್ಸ್ ಅನ್ನ ಮುಂದಿಟ್ಕೊಂಡು ಹಿರಿಯ ಸಚಿವರು ಒಂದಷ್ಟು ಮಂದಿ ಪ್ರತ್ಯೇಕವಾದಂತಹ ಸಭೆಗಳನ್ನ ಏರ್ಪಾಟು ಮಾಡ್ತಾ ಇದ್ದಾರೆ. ಇದು ಎಲ್ಲ ಒಂದ್ ಕಡೆ ಮತ್ತೊಂದು ಬಣಕ್ಕೆ, ಅದರಲ್ಲೂ ಪ್ರಮುಖವಾಗಿ ಡಿ ಕೆ ಶಿವಕುಮಾರ್ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿ ಅದನ್ನ ನಾನು ಒಪ್ಪೋದಕ್ಕೆ ಸಿದ್ಧ ಇಲ್ಲ ಅಂತ ಹೇಳಿ ಹೈಕಮಾಂಡ್ ಮುಂದೆ ದೂರು ಕೊಟ್ಟಂತ ಹಿನ್ನೆಲೆಯಲ್ಲಿ ಇದಕ್ಕ ಡಿನ್ನರ್ ಪಾಲಿಟಿಕ್ಸ್ಗೆ ಸಂಪೂರ್ಣವಾಗಿ ಬ್ರೇಕ್ ಹಾಕಲಾಗಿದೆ. ಆದ್ರೆ ಇನ್ನೂ ಕೂಡ ಗೊಂದಲಗಳು ಹಾಗೆ ಮುಂದುವರೆದಿದ್ದಾವೆ. ಪ್ರತ್ಯೇಕ ಸಭೆಗಳನ್ನ ನಾವು ಮಾಡೇ ಮಾಡ್ತೀವಿ ಅಂತ ಹೇಳಿ ಎಸ್ ಸಿ ಎಸ್ ಟಿ ಶಾಸಕರು, ಸಚಿವರು ತೀರ್ಮಾನವನ್ನ ಮಾಡಿಯಾಗಿದೆ. ಯಾವ ಕಾರಣಕ್ಕೆ ಈ ಸಭೆ ಮಾಡಬೇಕಾಗಿತ್ತು ಮತ್ತು ಅದರ ಅಜೆಂಡಾ ಏನು, ಪ್ರತ್ಯೇಕ ಸಭೆಗಳನ್ನ ಮಾಡೋದ್ರ ಮುಂದಿನ ಉದ್ದೇಶ ಏನು ಅನ್ನೋದು ಹೈಕಮಾಂಡ್ಗೂ ಕೂಡ ಇನ್ನೂ ಕೂಡ ಮನವರಿಕೆ ಆಗಿಲ್ಲ. ಹೀಗಾಗಿ ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲ ಅವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಪರಮೇಶ್ವರ್ ಅವರು, K N Rajanna, H C Mahadevappa ಮತ್ತು ಸತೀಶ್ ಜಾರಕಿಹೊಳಿ ನೇತೃತ್ವದ ಈ ತಂಡ ಏನಿದೆ ಅವರು ಪ್ರಮುಖ ಅಜೆಂಡಾಗಳನ್ನ ಅವರ ಮುಂದೆ ಇಡ್ತಾರೆ. ಯಾವ ಕಾರಣಕ್ಕೆ ಸಭೆ ಮಾಡಬೇಕಾಗಿದೆ, ಸಮುದಾಯದ ಸಮಸ್ಯೆಗಳೇನು ಅನ್ನುವಂಥದ್ದನ್ನ ಉಸ್ತುವಾರಿಗಳಿಗೆ ಮನವರಿಕೆ ಮಾಡಿಕೊಡುವಂತ ಒಂದಷ್ಟು ಪ್ರಯತ್ನಗಳನ್ನ ಮಾಡ್ತಾರೆ. ಇದರ ಜೊತೆ ಜೊತೆಗೆ ಈ ರೀತಿಯ ಗೊಂದಲಗಳು ಸೃಷ್ಟಿ ಆಗ್ತಿರೋದ್ರಿಂದಾಗಿ ಪಕ್ಷದ ವರ್ಚಸ್ಸಿಗೆ ಯಾವ ರೀತಿ ಧಕ್ಕೆ ಆಗ್ತಿದೆ, ಸರ್ಕಾರದ ಮುಂದಿನ ಉದ್ದೇಶಗಳು ಯಾವ ರೀತಿ ಡ್ಯಾಮೇಜ್ ಆಗ್ತಿದಾವೆ ಅನ್ನುವಂಥದ್ದನ್ನು ಕೂಡ ಗಮನಕ್ಕೆ ತರಲಾಗ್ತಾ ಇದೆ. ಸುರ್ಜೇವಾಲ ಅವರು ಹಿರಿಯರು ಮತ್ತು ಕಿರಿಯರಿಗೆ ಪ್ರತ್ಯೇಕವಾಗಿ ಒಂದಷ್ಟು ನಿರ್ದೇಶನಗಳನ್ನ ನೀಡಬಹುದು, ಪಕ್ಷದ ಚೌಕಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನುವಂಥದ್ದನ್ನ ಎಲ್ಲ ಶಾಸಕರಿಗೆ, ಎಲ್ಲ ಸಚಿವರಿಗೂ ಕೂಡ ಮನವರಿಕೆ ಮಾಡಿಕೊಡುವಂತ ಕೆಲಸವನ್ನ ಸುರ್ಜೇವಾಲ ಅವರು ಮಾಡಬಹುದು. ನೀವು ಹೇಳಿದಾಗೆ ಸದ್ಯದಲ್ಲಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಕೂಡ ಬರ್ತಾ ಇದೆ. ಜಿಲ್ಲಾ ಪಂಚಾಯತ್ ಮತ್ತು ತಾಲೂಕ್ ಪಂಚಾಯತ್ ಚುನಾವಣೆಗಳಿರ್ಬೋದು, ಬಿಬಿಎಂಪಿ ಚುನಾವಣೆ ಇರ್ಬೋದು, ಇದೆಲ್ಲವನ್ನು ಕೂಡ ಈ ರೀತಿಯ ಗೊಂದಲಗಳ ಕಾರಣಕ್ಕೋಸ್ಕರ ನಾವು ಫೇಸ್ ಮಾಡೋದು ಕಷ್ಟ ಆಗ್ಬಹುದು ಅನ್ನುವಂಥದ್ದನ್ನ ಸುರ್ಜೇವಾಲ ಅವರು ರಾಜ್ಯದ ನಾಯಕರಿಗೆ ಮನವರಿಕೆ ಮಾಡಿಕೊಟ್ಟು ಎಲ್ಲ ಗೊಂದಲಗಳಿಗೂ ಕೂಡ ಬ್ರೇಕ್ ಹಾಕಬಹುದು ಅನ್ನುವಂತ ನಿರೀಕ್ಷೆ ಇಟ್ಕೊಳ್ಳಲಾಗಿದೆ.
ಓಕೆ
ಅವಿನಾಶ್.
ಪ್ರಸನ್ನ, ಹಾಗೆ ಸಂಪರ್ಕದಲ್ಲಿ.